Hi hello friends, welcome back to my YouTube channel. Friends, ಇವತ್ತಿನ ವಿಡಿಯೋ ನೀವು ನೋಡ್ತಾ ಇರಬಹುದು, ಪೊಲೀಸರ ಆರೋಗ್ಯ ಭತ್ಯೆಯಲ್ಲಿ ಏರಿಕೆಯನ್ನು ಕಂಡಿರ್ತಕ್ಕಂಥದ್ದು ಆಗಿದೆ. ಸ್ನೇಹಿತರೆ, ಇವತ್ತು ತಿದ್ದುಪಡಿ ಆದೇಶಕ್ಕೆ ಕೋರಿದಂಥ DGP ಅವರು ಏನು ಹೇಳ್ತಾರೆ ನೋಡ್ತಾ ಹೋಗೋಣ ಬನ್ನಿ. ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಯ ಆರೋಗ್ಯ ತಪಾಸಣಾ ವೆಚ್ಚವನ್ನು 1500 ರುಗೆ ಹೆಚ್ಚಳ ಮಾಡಿರುವ ಹಿನ್ನೆಲೆಯಲ್ಲಿ ವೈದ್ಯಕೀಯ ವೆಚ್ಚ ಮರುಪಾವತಿ ನಿಯಮದಡಿ ಭರಿಸಲು ಸಹಮತಿ ನೀಡಿ ತಿದ್ದುಪಡಿ ಆದೇಶ ಹೊರಡಿಸುವಂತೆ ರಾಜ್ಯ ಪೊಲೀಸ್ ಮಹಾನಿರ್ದೇಶಕ ಡಾಕ್ಟರ್ MA Salim ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದರು. ಆ ಒಂದು ಪ್ರಸ್ತಾವನೆ ಈಗ ಸರ್ಕಾರ ಈಗ ಅಧಿಕೃತವಾಗಿ ಆದೇಶನ ಹೊರಡಿಸಿದೆ. ಸೊ ಈ ಒಂದು ಆದೇಶ ಏನೆಲ್ಲ ಒಂದು ಇನ್ಫಾರ್ಮೇಷನ್ ಕೊಟ್ಟು ಅಂತಕ್ಕಂಥ ನೋಡ್ತಾ ಹೋಗೋಣ. ಸ್ನೇಹಿತರೆ, ಪೊಲೀಸರ ಆರೋಗ್ಯ ತಪಾಸಣೆಗೆ ಕೊಡ್ತಕ್ಕಂಥ ವೈದ್ಯಕೀಯ ವೆಚ್ಚವನ್ನು 500 ರು ಹೆಚ್ಚಳ ಮಾಡಿ ಸರ್ಕಾರ ಆದೇಶಿಸಿದೆ. ಬಜೆಟ್ನಲ್ಲಿ ಘೋಷಿಸಿದಂತೆ 1000 ಮೊದಲಿತ್ತು. ಸೊ 1000ಕ್ಕೆ ಈಗ 500 ರೂಪಾಯಿನ ಸೇರಿಸಿ 1500 ರುಗೆ ಏರಿಕೆಯನ್ನು ಮಾಡಲಾಗಿದೆ. ಇದೇ ವೇಳೆ ಇನ್ಮುಂದೆ ಪೊಲೀಸರ ಕೈಗೆ ನಗದು ರೂಪದಲ್ಲಿ ಹಣ ಬರುವುದಿಲ್ಲ. ಆರೋಗ್ಯ ತಪಾಸಣೆ ಮಾಡುವ ಆಸ್ಪತ್ರೆಗಳ ಖಾತೆಗೆ ನೇರವಾಗಿ ಹಣ ವರ್ಗಾವಣೆ ಮಾಡಲು ಪೊಲೀಸ್ ಇಲಾಖೆ ನಿರ್ಧರಿಸಿದೆ. ಸೊ ಇಲ್ಲಿ ತನಕ 1000 ಅಮೌಂಟ್ ಅವರ ಒಂದು ಅಕೌಂಟ್ಗೆ ಹೋಗ್ತಿತ್ತು. ಬಟ್ ಇದನ್ನ ಮುಂದೆ 1500 ರೂಪಾಯಿನ ಕೊಡ್ತಾರೆ ತಿಂಗಳಿಗೆ. ಬಟ್ ಅದು ಅವರ ಒಂದು ಅಕೌಂಟಿಗೆ ಅಥವಾ ಅವರು ಒಂದು ಕೈಗೆ ಹೋಗ್ತಕ್ಕಂಥದ್ದಾಗಿರೋದಿಲ್ಲ. ಅದು ನೇರವಾಗಿ ಈ ಒಂದು ಆಸ್ಪತ್ರೆಗಳ ಖಾತೆಗೆ ನೇರವಾಗಿ ಹಣ ವರ್ಗಾವಣೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಈ ಸರ್ಕಾರ ತಂದಿರ್ತಕ್ಕಂಥದ್ದಾಗಿದೆ. ಸ್ನೇಹಿತರೆ, ರಾಜ್ಯದ ಪೊಲೀಸರಿಗೆ ಸೇರಿದಂತೆ 2016-17ರಿಂದ ಪ್ರತಿ ಸಿಬ್ಬಂದಿಗೆ ವಾರ್ಷಿಕ ವೈದ್ಯಕೀಯ ತಪಾಸಣೆಗೆ 1000 ರೂವನ್ನು ನೀಡಲಾಗುತ್ತಿತ್ತು. ವೈದ್ಯಕೀಯ ವೆಚ್ಚದ ಮೊತ್ತವನ್ನು ಹೆಚ್ಚಳ ಮಾಡಬೇಕು ಎಂದು ಬಹುದಿನಗಳ ಒಂದು ಬೇಡಿಕೆಯೂ ಸಹ ಆಗಿತ್ತು. ಕಳೆದ ಬಜೆಟ್ನಲ್ಲಿ 500 ರು ಹೆಚ್ಚಿಸುವುದಾಗಿ ಸರ್ಕಾರ ಘೋಷಣೆಯನ್ನು ಸಹ ಮಾಡಿತ್ತು. ಈಗ ಅದರಂತೆ ಈಗ ಅಧಿಕೃತವಾಗಿ ಆದೇಶವಾಗಿದ್ದು ಕೆಲವೊಂದು ಷರತ್ತುಗಳನ್ನು ವಿಧಿಸಲಾಗಿದೆ. ಈ ಏನೇನೆಲ್ಲ ವಿಧಿಸಲಾಗಿದೆ ಅಂತ ನೋಡೋದಾದರೆ ಸ್ನೇಹಿತರೆ, 2024ರ ವರದಿಯ ಪ್ರಕಾರ ಸಿವಿಲ್ DAR IRB ಸೇರಿ ರಾಜ್ಯಕ್ಕೆ 1,12,851 ಪೊಲೀಸ್ ಹುದ್ದೆಗಳು ಮಂಜೂರಾಗಿದ್ದು, ಸದ್ಯ 95,521 ಭರ್ತಿಯಾಗಿದ್ದು, ಇನ್ನು 17,330 ಹುದ್ದೆಗಳು ಖಾಲಿ ಇದ್ದಾವೆ. ಹೀಗಾಗಿ ಇರುವವರ ಮೇಲೆ ಕಾರ್ಯದ ಒತ್ತಡ ಹೆಚ್ಚಾಗಿದ್ದು, ವಾರದ ರಜೆಯೂ ಇಲ್ಲದೆ ದುಡಿಯುತ್ತಿರುವ ಹಿನ್ನೆಲೆಯಲ್ಲಿ ಹೃದಯಾಘಾತ, ಕ್ಯಾನ್ಸರ್ ಸೇರಿ ಇನ್ನಿತರ ಅನಾರೋಗ್ಯ ಸಮಸ್ಯೆಗಳಿಂದಾಗಿ ಪೊಲೀಸರು ಹಠಾತ್ ನಿಧನರಾಗುತ್ತಿದ್ದು, ಅದಕ್ಕೋಸ್ಕರ ಅವರಿಗೆ ಈ ಹಿನ್ನೆಲೆ ವಾರ್ಷಿಕವಾಗಿ ಕಡ್ಡಾಯವಾಗಿ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳಲು ಆದೇಶಿಸಲಾಗಿದೆ. ಸರ್ಕಾರಿ ನೌಕರರ ನಿಯಮ 1963ರ ಪ್ರಕಾರ ಸರ್ಕಾರಿ ಮಾನ್ಯತೆ ಹೊಂದಿರುವ ಆಸ್ಪತ್ರೆಗಳಲ್ಲಿ ಅಥವಾ ಆರೋಗ್ಯ ಭಾಗ್ಯ ಯೋಜನೆ ಅಡಿ ಗುರುತಿಸಲಾದ ಆಸ್ಪತ್ರೆಗಳಲ್ಲಿ ಮಾತ್ರವೇ ತಪಾಸಣೆಯನ್ನು ಮಾಡಿಸಿಕೊಳ್ಳಬೇಕು. ಬೇರೆ ಆಸ್ಪತ್ರೆಗಳಲ್ಲಿ ಮಾಡಿಸಿಕೊಳ್ಳುವಂತಿಲ್ಲ. ಒಂದು ವೇಳೆ ಮಾನ್ಯತೆ ಹೊಂದಿರದ ಆಸ್ಪತ್ರೆಗಳಲ್ಲಿ ವೈದ್ಯಕೀಯ ತಪಾಸಣೆ ಮಾಡಿಸಿದರೆ ಸರ್ಕಾರದಿಂದ ವೈದ್ಯಕೀಯ ಭತ್ಯೆ ಕೊಡುವುದಿಲ್ಲ ಎಂದು ತಿಳಿಸಲಾಗಿದೆ. ಇದರ ಪ್ರಮುಖವಾದಂಥ ಸೂಚನೆಗಳು ಅಂತ ನೋಡೋದಾದರೆ, ಲೆಕ್ಕ ಶೀರ್ಷಿಕೆ 2015ರ ಉಪಶೀರ್ಷಿಕೆ 21ರ ನಿಯಮದಡಿ ವೈದ್ಯಕೀಯ ವೆಚ್ಚ ಭರಿಸಬೇಕಾಗುತ್ತದೆ. ಯಾವುದೇ ಕಾರಣಕ್ಕೂ ಹಣವನ್ನು ಡ್ರಾ ಮಾಡಿ ನಗದು ರೂಪದಲ್ಲಿ ಪೊಲೀಸ್ ಸಿಬ್ಬಂದಿಗೆ ನೀಡುವಂತಿಲ್ಲ.
ಮತ್ತು ಆಯಾ ಘಟಕಾಧಿಕಾರಿಗಳು ಸರ್ಕಾರದ ಖಜಾನೆಯಿಂದ ಹಣ ಡ್ರಾ ಮಾಡಿ ಕೊಡಬೇಕು, ನೇರವಾಗಿ ಆಸ್ಪತ್ರೆಗಳಿಗೆ ಕೊಡಬೇಕಾಗುತ್ತದೆ. ಸರ್ಕಾರದ ಮಾನ್ಯತೆ ಹೊಂದಿರುವ ಆಸ್ಪತ್ರೆಗಳಲ್ಲಿ ಮಾತ್ರವೇ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳಬೇಕು. ಸಿಬ್ಬಂದಿ ಬಗ್ಗೆ ರಹಸ್ಯ ವರದಿ ಬರೆಯುವಾಗ ಆರೋಗ್ಯ ಕಾಲಂನಲ್ಲಿ ಆರೋಗ್ಯ ತಪಾಸಣೆ ಮಾಡಿಸಿರುವ ಬಗ್ಗೆ ದಾಖಲಿಸಬೇಕಾಗುತ್ತದೆ. ಸೊ ಇಷ್ಟೆಲ್ಲ ನೋಡ್ತಾ ಹೋದರೆ ಸೂಚನೆಗಳನ್ನ. ಹಾಗಾದರೆ ಈ ಒಂದು ಏನೇನು ಪರೀಕ್ಷೆಯನ್ನು ಪೊಲೀಸರಿಗೆ ಮಾಡಬೇಕು, ಮಾಡ್ತಾರೆ, ಮಾಡಿಸ್ಕೊಳ್ಬಹುದು ಅನ್ನೋದು ನಾವು ನೋಡ್ತಾ ಹೋದರೆ ಸ್ನೇಹಿತರೆ, ಒಂದು ತಿಂಗಳಲ್ಲಿ ಮಾಡ್ತಕ್ಕಂಥ ಒಂದು ಪರೀಕ್ಷೆಗಳು ಇದಾಗಿರುತ್ತೆ. ರಕ್ತದ ಒತ್ತಡ, BP, ಮೂತ್ರದ ಸಕ್ಕರೆ ಪರೀಕ್ಷೆ, ಶುಗರ್ ಟೆಸ್ಟ್ ಮಾಡಿಸ್ಬೋದು, diabetes, kidney checkup, ultrasound test ಮಾಡಿಸ್ಬೋದು, ECG ಮಾಡಿಸ್ಬೋದು, ಕೊಲೆಸ್ಟ್ರಾಲ್ ಪ್ರಮಾಣ, ಲಿವರ್, ಕಣ್ಣು, ಸಂಪೂರ್ಣ ರಕ್ತ ಪರೀಕ್ಷೆ, ಮೂತ್ರ ಪರೀಕ್ಷೆ, ಎದೆಯ X-ray, echocardiogram, TMT treadmill. So ಇಷ್ಟು ಸಹ ಪ್ರತಿ ತಿಂಗಳು 1500 ಖರ್ಚಿನಲ್ಲಿ ನೀವು ಮಾಡಿಸ್ಕೊಳ್ಬಹುದಾಗಿರುತ್ತೆ. ಇದು ಸರ್ಕಾರಿ ಹಾಸ್ಪಿಟಲ್ ಅಥವಾ ಈ ಒಂದು ಏನು ಆರೋಗ್ಯ ಭಾಗ್ಯ ಯೋಜನೆ ಇದೆಯೋ ಅದರ ಅಡಿಯಲ್ಲಿ ನೀವು ಮಾಡಿಸ್ಕೊಳ್ಬೇಕಾಗುತ್ತೆ. ಸೊ ಇಲ್ಲ ಅಂತೇಳಿದ್ರೆ ಈ ಒಂದು 1500 ರೂಪಾಯಿ ನಿಮ್ಮ ಒಂದು ಇದಕ್ಕೆ ಯಾವುದೇ ಒಂದು ಬೆನಿಫಿಟನ್ನು ತಂದು ಕೊಡೋದಿಲ್ಲ ಸ್ನೇಹಿತರೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅಂದ್ಕೊಳ್ತಾ ವಿಡಿಯೋ ಇಷ್ಟ ಒಂದು ಲೈಕ್ ಮಾಡಿ. And thank you for watching.